Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ಇವತ್ತಿನಿಂದ ಒಂದು ಹೊಸ ಕಾರ್ಯಕ್ರಮ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಆರಂಭ ಆಗ್ತಾ ಇದೆ. ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಂದು ಸಂಸ್ಕೃತ ಶ್ಲೋಕವನ್ನ ಪ್ರತಿ ಸಂಚಿಕೆಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಆದರೆ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಆ ಸಂಸ್ಕೃತ ಶ್ಲೋಕದಲ್ಲಿಯೇ ರೆಮಿಡಿಗಳು ಕೂಡ ಅಡಕ ಆಗಿದೆ. ಬನ್ನಿ ಹಾಗಾದ್ರೆ ತಡ ಮಾಡದೆ ಇವತ್ತಿನ ಶ್ಲೋಕವನ್ನ ತಡ ಮಾಡದೆ ಈಗ ಸ್ಕ್ರೀನ್ ಮೇಲೆ ನೋಡ್ಕೊಂಡು ಬರೋಣ. ಋಣಂ ಕೃತ್ವಾ ಘೃತಂ ಪಿಬೇತ್ ಯಾವಜ್ಜೀವೇತ್ ಸುಖಂ ಜೀವೇತ್ ಋಣೀನಾಂ ಕಾಪಿ ನಿಸ್ತಾರೋ ನ ಕದಾಚಿದ್ವಿದ್ಯತೆ ಧ್ರುವಂ. ವೀಕ್ಷಕರೇ, ಸ್ಕ್ರೀನ್ ಮೇಲೆ ನೋಡಿದ್ರಲ್ವಾ, ನಾನು ಆ ಶ್ಲೋಕವನ್ನ ಕೂಡ ನಿಮಗೆ ನಿಧಾನವಾಗಿ ಸವಿವರವಾಗಿ ಅರ್ಥ ಮಾಡಿ ಹೇಳಿದೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಇದು ಒಂದು ವಿಶ್ವವಿಖ್ಯಾತ, ಲೋಕವಿಖ್ಯಾತ ಮತ್ತು ಅತ್ಯದ್ಭುತವಾದ ಚಾಣಕ್ಯರ ಒಂದು ಮಾತು, ಶ್ಲೋಕ. ಇದರಲ್ಲಿ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ವಿಶೇಷವಾಗಿ ನಿಮಗೂ ಗೊತ್ತಿರುತ್ತೆ, ಕನ್ನಡದಲ್ಲೂ ಕೂಡ ಗಾದೆ ಮಾತಿದೆ, ಸಾಲ ಮಾಡಿ ತುಪ್ಪ ತಿನ್ನು, ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ ಹೇಳಿ. ಅದೇ ಅರ್ಥ ಕೊಡುವಂತಹ ಒಂದು ಶ್ಲೋಕ ಇದು. ನೋಡಿ, ಅವ್ರು ಹೇಳ್ತಾರೆ, ಸಾಲ ಮಾಡಿ ತುಪ್ಪ ತಿಂದ್ರೆ ಒಂದು ಜೀವನದ ಎಲ್ಲ ಸುಖವನ್ನ ಪಡೆಯುವಂತಹ ಜನರಿದ್ದಾರೆ ಅಂತ ಹೇಳಿ. ನೋಡಿ, ನಾವು ನೋಡ್ತಾ ಇರ್ತೀವಿ, ಸಮಾಜವನ್ನು, ಸೊಸೈಟಿಯನ್ನು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಅವರು ಸೈಟ್ ತಗೊಂಡ್ರು, ಇನ್ನೊಬ್ರು ಕಾರ್ ತಗೊಂಡ್ರು, ಅವರು ಮನೆ ಕಟ್ಸಿದ್ರು, ಅವರು ಶ್ರೀಮಂತರಾದರು, ಅವರು ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕ್ತಾರೆ, ಒಳ್ಳೆ ಊಟವನ್ನು ಮಾಡ್ತಾರೆ, ಅಬ್ಬಾ ಎಷ್ಟು ಐಷಾರಾಮಿ ಲೈಫ್. ಹಾಗಾದರೆ ನಮಗದು ಭಾಗ್ಯ ಇಲ್ವಲ್ಲ, ಹಾಗಾದ್ರೆ ಏನು ಮಾಡೋಣ? ಸಾಲ ಮಾಡೋಣ. ಸಾಲ ಮಾಡೋದು, ಸೈಟ್ ತಗೊಳ್ಳೋದು, ಸಾಲ ಮಾಡೋದು, ಮನೆ ಕಟ್ಸೋದು, ಸಾಲ ಮಾಡೋದು, ಒಂದು ವಾಹನವನ್ನು, ಕಾರನ್ನು ತಗೊಳ್ಳೋದು, ಐಷಾರಾಮಿ ಕಾರನ್ನು ತಗೊಳ್ಳೋದು, ಸಾಲ ಮಾಡೋದು, ಒಂದು ಅದ್ಭುತವಾದಂಥ ಡ್ರೆಸ್ಸು, ಗಾರ್ಜಿಯಸ್ ಲುಕ್ಸ್ ಇರುವಂಥ ಡ್ರೆಸ್ಸನ್ನು ತಗೊಳ್ಳೋದು. ಹೀಗೆ ಎಲ್ಲಕ್ಕೂ ಮೂಲ ಇಲ್ಲಿ ಏನಾಯ್ತು ಹೇಳಿ? ಸಾಲ. ಬೇಡ ವೀಕ್ಷಕರೇ, ಕೂಡೋದು ತಪ್ಪು. ಹಾಗಂತ ಹೇಳಿ ಅವರು ಅವಾಗ ನೋಡಿ, ಎಷ್ಟೋ ನೂರಾರು ವರ್ಷಗಳ ಹಿಂದೆನೆ ಚಾಣಕ್ಯ ಅದನ್ನು ಸೂಚ್ಯವಾಗಿ ಏನು ಹೇಳಿದ್ದಾರೆ ಅಂತಂದ್ರೆ, ಒಂದು ಆಡಂಬರದ ಒಂದು ಡಾಂಬಿಕ ಜೀವನ ಏನಿರುತ್ತೆ, ಇವತ್ತು ನಮ್ಮ ಹಾಸಿಗೆ ಎಷ್ಟಿರುತ್ತೆ ಅಷ್ಟೇ ನಾವು ಕಾಲು ಚಾಚಬೇಕಾಗತ್ತೆ. ಬೇರೆಯವರ ಒಂದು ಸ್ಟೇಟಸ್ಸು, ಸಂಪತ್ತು, ಸೈಟ್ ತಗೋತಾ ಇದ್ದಾರೆ, ಮನೆ ತಗೋತಾ ಇದ್ದಾರೆ, ಕಾರ್ ತಗೋತಾ ಇದ್ದಾರೆ ಅಂತ ಹೇಳಿ ನಾವು ಸಾಲ ಮಾಡಿ ತುಪ್ಪ ತಿನ್ನೋದಲ್ಲ. ಅದರ ಅರ್ಥ ಏನು ಅಂದರೆ, ಸಾಲ ಮಾಡಿ ತುಪ್ಪ ತಿನ್ನಬಾರ್ದು ಅಂತಂದರೆ ತುಪ್ಪಕ್ಕೆ ಅದು ಸೀಮಿತ ಸಂಬಂಧಿಸಿದ್ದಲ್ಲ.
ಸಾಲ ಮಾಡಿ ಇನ್ನೊಬ್ಬರನ್ನ ನಾವು ಫಾಲೋ ಮಾಡಬಾರ್ದು, ಅವರ ಲೈಫ್ ಸ್ಟೈಲನ್ನು ಫಾಲೋ ಮಾಡಬಾರ್ದು. ಆವಾಗ ನಾವು ತೊಂದರೆಯಲ್ಲಿ ಸಿಕ್ಕಾಕೋತೀವಿ ಹೊರತಾಗಿ ಅವರಿಗೆ ಅದೇನೂ ತೊಂದರೆ ಆಗೋದಿಲ್ಲ. ಯಾಕೆಂದರೆ ನಮ್ಮ ಆದಾಯದ ಮಿತಿ ಎಷ್ಟಿರುತ್ತೆ ಅಷ್ಟರೊಳಗಡೆ ನಾವಿರಬೇಕು. ನಮ್ಮ ಆದಾಯದ ಮಿತಿಯನ್ನು ಮೀರಿ ಸೈಟ್ ತಗೊಳ್ಳೋದು, ನಾವು ಮನೆ ಕಟ್ಸೋದು, ಕಾರನ್ನು ತಗೊಳ್ಳೋದು ಬೇಡ ಅನ್ನುವುದರ ಸೂಚ್ಯಾರ್ಥ ಈ ಪದಕ್ಕೆ ಬರುತ್ತೆ. ಸರಿ, ಈಗ ಸಂಸ್ಕೃತ ಶ್ಲೋಕವನ್ನು ನೋಡಿದ್ರಿ, ಅದರ ಒಳಗಿನ ಭಾವಾರ್ಥವನ್ನು ಕೂಡ ನೀವು ತಿಳ್ಕೊಂಡ್ರಿ. ಹಾಗಾದರೆ ಅದಕ್ಕೆ ಸಂಬಂಧಿಸಿದ ಒಂದು ರೆಮಿಡಿಯನ್ನು ನಾನು ಕೊಡಬೇಕಲ್ವಾ? ಮೊದಲೇ ಹೇಳಿದ್ದೀನಿ, ಒಂದು ಸಂಸ್ಕೃತ ಶ್ಲೋಕವನ್ನು ಕೂಡ ಓದ್ತೀನಿ, ಅದರ ಒಳಗಡೆ ಅಡಕವಾಗಿರುವಂಥ ಒಂದು ರೆಮಿಡಿಯನ್ನು ಕೂಡ ಹೇಳ್ತೀನಿ ಅಂತ ಹೇಳಿ. ಹಾಗಾದರೆ ನಾವು ಇವತ್ತು ಸಾಲಕ್ಕೆ ಸಂಬಂಧಿಸಿದ ವಿಷಯವನ್ನು ಮಾತಾಡ್ತಿದ್ದೀವಿ ಅಂದಮೇಲೆ ಸಾಲ ತೀರ್ಸೋದಕ್ಕೆ ಸರಳವಾದಂತಹ ಒಂದು 5 ಶುಕ್ರವಾರದ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ನೀವೇನಪ್ಪ ಮಾಡಬೇಕು ಅಂತಂದರೆ, ಹೆಂಗೂ ಈ ಒಂದು ಸಂಸ್ಕೃತ ಶ್ಲೋಕದಲ್ಲಿ ತುಪ್ಪ ಎನ್ನುವಂಥ ಪದ ಬಂದ್ಬಿಟ್ಟಿದೆ, ಹಾಗಾಗಿ ತುಪ್ಪಕ್ಕೆ ಸಂಬಂಧಿಸಿದಂಥ ಒಂದು ರೆಮಿಡಿಯನ್ನು ಕೊಡ್ತೀನಿ. ಸಾಲ ಮಾಡಿ ತುಪ್ಪ ತಿನ್ನೋದು ಬೇಡ, ಒಂದು ತುಪ್ಪ ಇಟ್ಕೊಂಡು ಸಾಲವನ್ನು ತೀರಿಸುವಂಥ ಒಂದು ರೆಮಿಡಿ ಕೊಡ್ತೀನಿ. ಏನಪ್ಪ ಮಾಡಬೇಕು ಅಂತಂದರೆ, ನೀವು 5 ಶುಕ್ರವಾರ ಮಾತೆ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕಾದರೂ ಸರಿ, ಅಥವಾ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿರುವಂಥ ಲಕ್ಷ್ಮಿ ಫೋಟೋ ಮುಂದೆ ಅಥವಾ ವಿಗ್ರಹದ ಮುಂದೆ ಆದರೂ ಸರಿ, ಏನು ಮಾಡಬೇಕು ಅಂತಂದರೆ, ನೀವು ದೇವಸ್ಥಾನಕ್ಕೆ ಹೋಗ್ತೀರಿ ಅಂತಂದರೆ ನೋಡಿ, ಒಂದು ಹೊಸ ತುಪ್ಪದ ಒಂದು ಪ್ಯಾಕೆಟ್ ಆಗಲಿ ಬಾಟ್ಲ್ ಆಗಲಿ ತೊಗೊಂಡು ಹೋಗಬೇಕು. ಪ್ರತಿ ಶುಕ್ರವಾರ ತುಪ್ಪ ಮತ್ತು ಕಲ್ಲು ಸಕ್ಕರೆ ಒಂದು ಸ್ವಲ್ಪ, ಒಂದು 100 ಗ್ರಾಮ್ ಇರ್ಬೋದು, 200 ಗ್ರಾಮ್ ಇರ್ಬೋದು, ಅಥವಾ 1/4 kg ಇರ್ಬೋದು. ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ತುಪ್ಪ ಅಂಗಡಿಯಿಂದಲೇ ತೊಗೊಂಡು ಹೋಗಬೇಕು, ಮನೆಯಿಂದ ಬೇಡ. ಹೊಸದಾದಂಥ ತುಪ್ಪವನ್ನು ಅಂಗಡಿಯಿಂದ ತೊಗೊಂಡು ನಿಮಗೆ ಎಷ್ಟಾಗುತ್ತೆ ಅಷ್ಟು ತೊಗೊಂಡೋಗಿ, 100 ಗ್ರಾಮು, 200 ಗ್ರಾಮು, ಅಥವಾ 1/4 kgನೋ ಅರ್ಧ kgನೋ ಕೆಜಿನೋ, ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ತುಪ್ಪವನ್ನು ತಗೊಂಡು ಹೋಗಿ. ಹಾಗೂ ಸ್ವಲ್ಪ 100 ಗ್ರಾಮ್ 200 ಗ್ರಾಮ್ ಬಿಳಿ ಕಲ್ಲು ಸಕ್ಕರೆ, ಕೆಂಪದ ಬೇಡ, ಬಿಳಿ ಕಲ್ಲು ಸಕ್ಕರೆ ತಗೊಂಡು ಹೋಗಿ. ಎರಡನ್ನೂ ಕೂಡ ಮಾತೆ ಮಹಾಲಕ್ಷ್ಮಿಯ ದೇವಸ್ಥಾನದಲ್ಲಿ ನಾವು ತಾಯಿಯ ಪಾದಕ್ಕೆ ಸಮರ್ಪಣೆ ಮಾಡಿ ನನ್ನ ಸಾಲ ಎಲ್ಲ ತೀರಲಿ ಅಂತ ಪ್ರಾರ್ಥನೆ ಮಾಡ್ತಾ ಬಂದರೆ ಸಾಲ ಮಂಜಿನಂತೆ ಕರಗ್ತಾ ಬರುತ್ತೆ. ಇನ್ನು ಮನೆಯಲ್ಲಿ ಸಮರ್ಪಣೆ ಮಾಡ್ತೀನಿ ಅಂತಂದರೆ ಹೊಸದಾದಂಥ ತುಪ್ಪವನ್ನು, ಬಳಸದೇ ಇರುವಂಥ ತುಪ್ಪವನ್ನು ಒಂದು ಬೆಳ್ಳಿ ಬಟ್ಲು ಅಥವಾ ಹಿತ್ತಾಳೆ ಬಟ್ಲಲ್ಲಿ ಇಷ್ಟೇ ಇಷ್ಟು 2 ಚಮಚ ತುಪ್ಪ ಮತ್ತು ಇಷ್ಟೇ ಸಣ್ಣ ಪ್ರಮಾಣದ ಕಲ್ಲು ಸಕ್ಕರೆಯನ್ನು ಅದರಲ್ಲಿ ಮುಳುಗಿಸಿ ದೇವಿಗೆ ನೈವೇದ್ಯ ಮಾಡೋದ್ರಿಂದ ಸಾಲ ತೀರ್ಥ ಬರುತ್ತೆ. ತದನಂತರ ಆ ಮನೆಯಲ್ಲಿ ಇಟ್ಟಂತಹ ತುಪ್ಪ ಮತ್ತು ಕಲ್ಲು ಸಕ್ಕರೆಯನ್ನು 15 ನಿಮಿಷ ಆದಮೇಲೆ ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ತಗೋಬಹುದು. ಆದರೆ ದೇವಸ್ಥಾನಕ್ಕೆ ಕೊಟ್ಟಂತಹ ತುಪ್ಪ ಕಲ್ಲು ಸಕ್ಕರೆಯನ್ನು ವಾಪಸ್ ಇಸ್ಕೋಬಾರ್ದು, ಅದು ತಾಯಿಯ ಪಾದಕ್ಕೆ ಸಮರ್ಪಣೆಯಾಗುತ್ತೆ. ನೋಡಿ, ನಾನು ಸಂಸ್ಕೃತ ಶ್ಲೋಕವನ್ನು ಹೇಳಿದ್ದೀನಿ, ಅದರ ಒಳಗಿರುವಂತಹ ಅರ್ಥವನ್ನು ಹೇಳಿದ್ದೀನಿ, ಮತ್ತೆ ಸಾಲ ಅಂತ ಆ ಶ್ಲೋಕದಲ್ಲಿ ಬಂದಾಗ ಅದಕ್ಕೆ ಸಂಬಂಧಿಸಿದಂಥ ರೆಮಿಡಿಯನ್ನು ಹೇಳಿದ್ದೀನಿ. ಈ ವಿಡಿಯೋವನ್ನು ನೀವು ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಶೇರ್ ಮಾಡಿ. ಯಾಕೆಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ಅದು ಏನು ಹೇಳ್ತಾರಲ್ಲ, ಯಾಕೆ ಅಂತಂದರೆ ಸಾವಿಲ್ಲದ ಮನೆ ಇಲ್ಲ ಅಂತ ಹೇಳ್ತಾರೆ, ಅದೇ ರೀತಿ ಸಾಲ ಇಲ್ಲದ ಮನೆ ಕೂಡ ಇಲ್ಲ ಅಂತ ಹೇಳ್ಬೋದು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಚಿಕ್ಕ ವ್ಯಕ್ತಿ ಇರಲಿ ದೊಡ್ಡ ವ್ಯಕ್ತಿ ಇರಲಿ, ಸ್ಟೇಟಸ್ನಲ್ಲಿ ಮಧ್ಯಮ ವರ್ಗ ಇವರು ಇರಲಿ ಅಥವಾ ಕೆಳ ಮಧ್ಯಮ ವರ್ಗ ಇರಲಿ, ಶ್ರೀಮಂತರಿರಲಿ, ಎಷ್ಟೇ ಕುಬೇರರಿರಲಿ, ಅವರಿಗೆ ಸಾಲ ಅನ್ನೋದು ತಪ್ಪೋದಿಲ್ಲ. ಹಾಗಾಗಿ ವಿಶೇಷ ಮಾಹಿತಿಯನ್ನು ಹೇಳಿದ್ದೀನಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಒಂದು ಸಂಸ್ಕೃತ ಶ್ಲೋಕ ಅದರ ಒಳಗಿರುವಂತಹ ಭಾವಾರ್ಥ ಮತ್ತು ರೆಮಿಡಿಯನ್ನು ಕೂಡ ತಗೊಂಡು ನಿಮ್ಮ ನೆಚ್ಚಿನ sudhendra deshpande ಗುರುಜಿ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಈ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಚಾನಲಿನ ಅದ್ಭುತವಾದಂಥ ವಿಡಿಯೋಗಳನ್ನು ಎಲ್ಲರೊಂದಿಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.